ಇವತ್ತು ವಿವೇಕಾನಂದ ಯುವಕರೆಲ್ಲ ಸೇರಿ ಗಣೇಶನ ಇಲ್ಲಿ ಅವರ ಏರಿಯಾಲ್ಲಿ ಇಟ್ಟಿದ್ದಾರೆ. ಬರಬೇಕು ಅಂತ ಹೇಳಿದ್ದಕ್ಕೆ ಭಾಳ ಖುಷಿಯಾಗಿ ಬಂದು ದೇವರ ಗಣೇಶನ ಆಶೀರ್ವಾದ ಪಡೆದು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪೂಜೆ ಸಲ್ಲಿಸಿದ್ದೀವಿ. ಏನು ಯುವಕರು ಹಿಂಗೆ ಒಗ್ಗಟ್ಟಾಗಿ ಕೆಲಸ ಮಾಡಿ ನಿಮ್ಮ ಭವಿಷ್ಯಕ್ಕೆ ನೀವು ಮುಂದೆ ದಿನ ಎಲ್ಲ ಒಳ್ಳೆ ನಿರ್ಧಾರಗಳು ತಗೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಂಡಸ್ಟ್ರೀಸ್ ಆದರೂ ಆಗಲಿ, ಬೇರೆ ವಿಚಾರಗಳಾದರೂ ಆಗಲಿ, ಒಗ್ಗಟ್ಟಾಗಿದ್ದರೆ ಕೆಲಸ ಆಗುತ್ತೆ ಅಂತ ಒಂದು ಏನು ನಾನು ನೋಡಿದ್ದೀನಿ ಸಂಸದನಾಗಿ. ಅಲ್ಲಿ ಡೆಲ್ಲಿಯಲ್ಲಿ ಅಧಿವೇಶನಗಳಲ್ಲಿ ಒಗ್ಗಟ್ಟಾಗಿ ಹೋದರೆ ಏನು ಕೆಲಸಗಳಾಗುತ್ತೆ ಬೇರೆ ಮಂತ್ರಿಗಳ ಹತ್ರ ಅಂದರೆ, ಹಂಗೆ ನೀವು ಎಲ್ಲ ಒಗ್ಗಟ್ಟಾಗಿ ಇಲ್ಲಿ ಕೆಲಸಗಳು ಮಾಡಿಸ್ಕೋಬೇಕು ಅಂದರೆ ಒಗ್ಗಟ್ಟಾಗಿ ನಿಂತ್ಕೊಂಡ್ರೆ ನಮ್ಮಂಥ ಸಂಸದರು ಇಲ್ಲಾಂದರೆ MLAಗಳು, ಮಿನಿಸ್ಟ್ರುಗಳೆಲ್ಲ ಎಲ್ಲರೂ ನಿಮ್ಮ ಜೊತೆ ಇರ್ತಾರೆ ಅಂತೇಳಿ ಅವ್ರಿಗೂ ಒಂದು ಆಶ್ವಾಸನೆ ಕೊಟ್ಟಿದ್ದೀನಿ. ಅದಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ, ಗಣೇಶ ಚತುರ್ಥಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.